ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ದಿಢೀರಾಗಿ ನಾಳೆನೇ ಹಬ್ಬ ಇದೆ ಅಂತಂದರೆ ಇವತ್ತು ಸಂಜೆ ಕೂತ್ಕೊಂಡು ತೋರಣವನ್ನು ಹೇಗೆ ಮಾಡ್ಬೋದು, ಈಸಿಯಾಗಿ ಸೂಪರಾಗಿ ಕಾಣುವಂಥ ತೋರಣ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಯಥಾ ಪ್ರಕಾರವಾಗಿ ಹೇಳೋ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ ಅವನಿ ಕಿಚನ್ ಮಾ ರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಈಗ ಈ ರಿಂಗಿಗೆ ನಾವು ನಾಟನ್ನು ಹಾಕ್ಕೊಬೇಕು. ಇದು ಮೇಯ್ನ್ ರಿಂಗ್ ಆಗಿದ್ದರಿಂದ ಇದಕ್ಕೆ ನಾಟನ್ನು ಗಟ್ಟಿಯಾಗಿಯೇ ಹಾಕ್ಕೋಬೇಕು. ಎಕ್ಸ್ಟ್ರಾ ದಾರವನ್ನು ನಾವಿಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಇಲ್ಲಿ ಯೂಸ್ ಮಾಡ್ತಿರೋದೇ ಎರಡು ಬೀಡ್ಸ್ಗಳು. ನಾನಿಲ್ಲಿ ಎಷ್ಟು ಉದ್ದ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೀವು ಈ ರೀತಿಯಾದ ಬೀಡ್ಸ್ ನಿಮ್ಮ ಹತ್ರ ಇಲ್ಲ, ನೀವಿನ್ನೂ ತರಿಸ್ಕೊಂಡಿಲ್ಲ, ತುಮಕೂರು ಕವಿತಾ ಎಂಟರ್ಪ್ರೈಸಲ್ಲಿ ಏನಾದ್ರು ಖಾಲಿಯಾಗಿತ್ತು ಅಂದರೆ ನಾನು ನಿಮಗೆ ಪೋಮ್ ಪೋಮ್ ಬಾಲನ್ನು ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ನೀವು ಅದನ್ನು ಕೂಡ ಮಾಡಿಕೊಂಡು ಈ ರೀತಿಯಾದ ತೋರಣವನ್ನು ಮಾಡ್ಕೊಬೋದು. ಕೇವಲ ಒಂದು ಗಂಟೆನೂ ಬೇಡ, ಅರ್ಧ ಗಂಟೆಯಲ್ಲೇ ಮುಗಿಸ್ಬೋದಾದಂಥ ಒಂದು ಸೂಪರಾದ ತೋರಣ ಇದು. ಇಲ್ಲಿ ಒಂದಷ್ಟು ಮಣಿಗಳನ್ನು ಪೋಣಿಸ್ಕೊತೀನಿ. ನಮಗೆ ಎಷ್ಟು ಅಗಲಕ್ಕೆ ಒಂದು ಈ ರೀತಿಯಾದ ಲಟ್ಕನ್ ಬರಬೇಕು ಅಂತ ನಾವು ನೋಡ್ಕೊಬೇಕು. ಹಾಗೆ ಮಣಿಗಳನ್ನು ಪೋಣಿಸ್ಕೊಬೇಕು. ನಾನಿಲ್ಲಿ ಎಂಟು ಮಣಿಗಳನ್ನು ಪೋಣಿಸ್ಕೊಂಡಿದ್ದೀನಿ. ನೋಡಿ, ಎಂಟು ಮಣಿಗಳನ್ನು ಇಲ್ಲಿ ಪೋಣಿಸ್ಕೊಂಡಿದ್ದೀನಿ. ಆ ನಂತರ ಒಂದು ಲಟ್ಕನ್ನನ್ನು ಪೋಣಿಸ್ಕೊತಾ ಇದ್ದೀನಿ. ಅಂದರೆ ಇಲ್ಲಿ ರಿಂಗ್ ಇದೆ, ಆ ರಿಂಗಿಗೇನೆ ಪೋಣಿಸ್ಕೊತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ಈ ರಿಂಗ್ಗಿಂತ ಚೂರು ದೊಡ್ಡದಾಗಿ ಇರಬೇಕು ನಮ್ಮ ಮಣಿ, ಇಲ್ಲ ಅಂತಂದರೆ ಆ ರಿಂಗು ಈ ರೀತಿ ಹೀಗೆ ಮಣಿ ಒಳಗಡೆ ಹೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಮತ್ತೆ ಎಂಟು ಮಣಿಗಳನ್ನು ಪೋಣಿಸ್ಕೊತಾ ಇದ್ದೀನಿ. ಹೀಗೆ ಎಂಟು ಮಣಿ ಮತ್ತೆ ಪೋಣಿಸ್ಕೊಂಡಾದ್ಮೇಲೆ ಮತ್ತೊಂದು ಲಟ್ಕನನ್ನು ಪೋಣಿಸ್ಕೊಬೇಕು, ಮತ್ತೆ ಎಂಟು ಮಣಿಗಳನ್ನು ಪೋಣಿಸ್ಕೊಬೇಕು. ಇದೇ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಎಂಟು ಮಣಿಗಳು, ಎಂಟೇ ಮಣಿ ಅಂತ ಎಂಟೇ ಮಣಿನೇ ಹಾಕಬೇಕು ಅಂತ ಏನಿಲ್ಲ. ನನಗಿಲ್ಲಿ ಎಂಟು ಮಣಿ ಸಾಕು ಅಂತ ಅನಿಸ್ತಿದೆ, ಅದಕ್ಕೆ ಎಂಟು ಮಣಿಯನ್ನು ಹಾಕಿದ್ದೀನಿ. ನೀವು ನಿಮ್ಮ ಹತ್ರ ಈ ಥರ ಲಟ್ಕನ್ನು ಜಾಸ್ತಿ ಇದೆ ಅಂತ ಅನಿಸಿದರೆ, ನೀವು ಹತ್ತತ್ರಕ್ಕೆ ಬೇಕು ಅಂತ ಅನಿಸಿದರೆ ನೀವು ನಾಲ್ಕು ನಾಲ್ಕು ಮಣಿಗೂ ಕೂಡ ಈ ರೀತಿಯಾಗಿ ಹಾಕ್ಕೊಬೋದು. ನಾನಿಲ್ಲಿ ಒಂದು ಸ್ವಲ್ಪ ದೂರ ದೂರವಾಗಿರಲಿ ಸಾಕಾಗತ್ತೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಂಟು ಮಣಿಗೆ ಹಾಕ್ಕೊತಿದ್ದೀನಿ. ಇನ್ನೂ ಒಂಚೂರು ದೂರ ಬೇಕು ಮತ್ತು ನಾವು ಬೇರೆ ಯಾವ್ದಾದ್ರು ಮಣಿಯನ್ನು ಆ್ಯಡ್ ಮಾಡ್ತೀವಿ ಅಂತಂದರೂ ಕೂಡ ಇದರ ಮಧ್ಯಕ್ಕೆ ಮಾಡ್ಕೊಬೋದು. ನಾನು ಪ್ರತಿ ಎಂಟು ಮಣಿಗೆ ಒಂದು ಲಟ್ಕನ್ನನ್ನು ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಎಷ್ಟು ಇದಿಷ್ಟು ಪೋಣಿಸ್ಬಿಟ್ರೆ ಆಗ್ಬಿಡುತ್ತೆ. ಇದೇ ರೀತಿಯಾಗಿ ಅಷ್ಟನ್ನು ಕೂಡ ಪೋಣಿಸ್ಕೊಂಬರ್ತೀನಿ. ಫೈನಲ್ ಆಗಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ.
ನೋಡಿ, ಹನ್ನೆರಡು ಲಟ್ಕನನ್ನು ಕೂಡ ಹಾಕಿ ಆಗಿದೆ. ಈಗ ಮತ್ತೆ ಲಾಸ್ಟಲ್ಲಿ ಮತ್ತೆ ಎಂಟು ಮಣಿ, ಅಂದರೆ ನಾವು ಫಸ್ಟಿಗೆ ಎಂಟು ಮಣಿಯನ್ನು ಹಾಕಿ ಸ್ಟಾರ್ಟ್ ಮಾಡಿದ್ವಲ್ಲ, ಅದೇ ರೀತಿಯಾಗಿ ನಾವು ಇಲ್ಲಿ ಲಾಸ್ಟಲ್ಲೂ ಕೂಡ ಎಂಟು ಮಣಿಯನ್ನು ಹಾಕಿಯೇ ಕ್ಲೋಸ್ ಮಾಡಬೇಕು. ಇಲ್ಲ ಅಂತಂದರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ, ಮತ್ತು ಅಷ್ಟು ಚೆನ್ನಾಗೂ ಕೂಡ ಕಾಣಿಸೋದಿಲ್ಲ. ನಾಲ್ಕು ಮೂರು ಏಳು ಎಂಟು, ಎಂಟು ಬೀಡ್ಸ್ಗಳು ಆದಮೇಲೆ ವಾಪಸ್ ಇಲ್ಲಿವರೆಗೂ ಕೂಡ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ವೈಟಿಗೂ ಮತ್ತು ಆ ಪಿಂಕಿಗೂ ಒಳ್ಳೆ ಕಾಂಬಿನೇಷನ್ ಆಗಿದೆ. ಹಾಗೆ ನಾವು ಇದನ್ನು ರಿಂಗನ್ನು ಹಾಕಬೇಕು. ಫ್ರೆಂಡ್ಸ್, ನಾನು ಇದೇ ರೀತಿಯಾದ ಒಂದು ಫೋಮ್ ಫೋಮ್ ಬಾಲನ್ನು ಮಾಡಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿರೋವಂಥ ತೋರಣವನ್ನು ಕೂಡ ಮಾಡಿ ಹಾಕಿದ್ದೀನಿ. ನೀವು ಅದನ್ನೇನಾದ್ರು ನೋಡಿಲ್ಲ ಅಂತ ಆದರೆ ಅದನ್ನು ಕೂಡ ನೋಡಿ, ತುಂಬ ಚೆನ್ನಾಗಿ ಇದೆ. ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಗಂಟು ಹಾಕ್ಬೇಕಾದ್ರೆ ನೆಕ್ಸ್ಟ್ ಮಣಿಗೆ ಹೋಗಿ ನಾಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆವಾಗ ಒಂಚೂರು ಗಮನ ಇಟ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ಹೀಗೆ ಹೀಗೆ ಟೈಟಾಗಿ ಇನ್ನೊಂದೆರಡು ನಾಟನ್ನು ಹಾಕ್ಕೊಂಡು ಬರ್ತೀನಿ. ನಾಟನ್ನು ಹಾಕಾದ್ಮೇಲೆ ಎಷ್ಟು ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಆ ನಾ ದಾರವನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ನೋಡಿ, ಫೈನಲ್ ಆಗಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ಇಟ್ಕೊಂಡ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಕ್ಷಣ ಮಾತ್ರದಲ್ಲಿ ಇದನ್ನು ತೋರಣವನ್ನು ಮಾಡಿ ಮುಗಿಸ್ಬೋದು. ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಅವರು ಕೂಡ ಮಾಡಿ ಮುಗಿಸ್ತಾರೆ. ನಿಮಗೆ ಈ ಡಿಸೈನು, ಈ ತೋರಣ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆದ ತೋರಣಗಳು ನಮ್ಮ ಚಾನಲಲ್ಲಿ ಬರೋದಿದೆ. ಆಲ್ರೆಡಿ ಸುಮಾರು ಕೂಡ ಬಂದಿದೆ. ನೀವು ಅದು ಯಾವುದು ನೋಡಿಲ್ಲ ಅಂದರೆ ತೋರಣ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ಹೋಗಿ ನೋಡಿ. ತುಂಬ ರೀತಿಯಾದ ತೋರಣಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಅವನಿ ಕಿಚನ್ನಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಮಾ Avani design kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ಲೈಕನ್ನು ಮಾಡಲಿಕ್ಕೆ ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.